ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ದಿವಂಗತ ನಾಗಣ್ಣ ಬಾಣಸವಾಡಿ ಅವರ ಒಂದನೇ ವರ್ಷದ ಪುಣ್ಯಸ್ಮರಣೆಯನ್ನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಹಾಗೂ ಒಕ್ಕಲಿಗರ ಸೇವಾ ಟ್ರಸ್ಟ್ ವತಿಯಿಂದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಕಚೇರಿ ಆವರಣದಲ್ಲಿ ಆಚರಿಸಲಾಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ದಿವಂಗತ ನಾಗಣ್ಣ ಬಾಣಸವಾಡಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ತದನಂತರ ಗೌರವವನ್ನು ಸಲ್ಲಿಸಲಾಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಕೆಸಿ ರವೀಂದ್ರ ಮಾತನಾಡಿ, ಸಂಘವನ್ನ ಕಟ್ಟಲು ತಮ್ಮ ಜೀವವನ್ನೇ ಮುಡುಪಾಗಿಟ್ಟು ಉತ್ತರ ಕರ್ನಾಟಕದ ಕೂಡು ಒಕ್ಕಲಿಗರನ್ನ ಸಂಘಟಿಸಿದ್ದವರು. ಈ ಒಂದು ಸಂಘಟನೆಯು ಬೃಹತ್ ಮಟ್ಟದಲ್ಲಿ ಬೆಳೆಯೋದಕ್ಕೆ ತುಂಬಾ ಶ್ರಮಿಸಿದವರು ಅವರು ಎಂದರು.
ಅವರು ಈ ಒಂದು ಸಂಘವನ್ನು ಕಟ್ಟೋದಕ್ಕೆ ತಮ್ಮ ಜೀವವನ್ನೇ ಮುಡುಪಾಗಿಟ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಕುಡು ಒಕ್ಕಲಿಗರನ್ನು ಸಂಘಟಿಸೋದು ಮತ್ತು ಈ ಒಕ್ಕಲಿಗರ ಸಂಘ ಇಷ್ಟೊಂದು ಬೃಹದಾಕಾರವಾಗಿ ಬೆಳೆಯೋದಕ್ಕೆ ತುಂಬ ಶ್ರಮಿಸಿದರು. ಅವ್ರನ್ನ ನೆನೆಸ್ಕೊಂಡು ಸಂಸ್ಮರಣೆ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಎಲ್ಲರಿಗೂ ಔಚಿತ್ಯಪೂರ್ಣವಾಗಿರ್ತಕ್ಕಂಥದ್ದು ಅನ್ನೋದು.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಲ್ ಕೃಷ್ಣ ಮಾತನಾಡಿ, ನಮ್ಮ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರಗಳನ್ನು ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ನಾವುಗಳು ಸಹ ಮುಂದುವರಿಯುತ್ತೇವೆ ಎಂದರು.
ನೆನಪಿನಗೋಸ್ಕರ, ಪುಣ್ಯ ಸ್ಮರಣೆಗೋಸ್ಕರ ಇವತ್ತು ನಾವು ಟ್ರಸ್ಟ್ ಆಫೀಸ್ನಲ್ಲಿ ಅವರು ತೆರೆದಂಥ ಈ ಆಫೀಸ್ನಲ್ಲಿ ನಾವು ಇವತ್ತು ನಾವು ಅವರಿಗೆ ಪುಣ್ಯ ಸ್ಮರಣೆಯನ್ನು ನಡೆಸ್ಕೊಳ್ತಾ ಇದ್ದೀವಿ. ಅವರು ಹಾಕಿದಂಥ ಒಕ್ಕಲಿಗರ ಜನಾಂಗಕ್ಕೆ, ಸಮುದಾಯಕ್ಕೆ ಏನು ಹೋರಾಟವನ್ನು ಕೊಡ್ತಾ ಬಂದಿದ್ದರು, ಅವರ ಶ್ರೀರಕ್ಷೆಯಂತೆ ನಾವು ಕೂಡ ಇವತ್ತು ಅವರ ಏನು ಹಾದಿಯಲ್ಲಿ ಏನು ಒಕ್ಕಲಿಗರ ಸಮಾಜಕ್ಕೆ ತೊಂದರೆಯಾದಂಥ ಪಕ್ಷದಲ್ಲಿ ಅವರ ಪ್ರತಿಭಟನೆ ಮಾಡುವಂಥದ್ದು ಮತ್ತು ಆ ಉತ್ತರ ಕರ್ನಾಟಕ ಕನ್ನಡ ಭಾಗದಲ್ಲಿ ಕೂಡು ಒಕ್ಕಲಿಗರಾಗ್ಬೋದು, ಇನ್ನೊಂದು ಸಮಾವೇಶ ಆಗ್ಬೋದು, ಹಾಗೂ ಪ್ರತಿಭಾ ಪುರಸ್ಕಾರಗಳು ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಏನು ನಡೆಸ್ಕೊಂಡು ಬಂದಿದ್ರು, ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬಂದಿದ್ರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಗಳಿಂದ, ಟ್ರಸ್ಟ್ ಕಡೆಯಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ, ಮಾಡ್ತೀವಿ ಅನ್ನೋ ನಾವು ಭರವಸೆಯನ್ನು ಇದು ಮಾಡಿ ಅವರ ಆಸೆಯಂತೆ ಏನು ಪಾರ್ಕಿನಲ್ಲಿ, ನಮ್ಮ ಸಿಲ್ವರ್ ಜೂಬ್ಲಿ ಪಾರ್ಕಿನಲ್ಲಿ ಕೆಂಪೇಗೌಡ ಜಿ ಕೆಂಪೇಗೌಡ ಸ್ಟ್ಯಾ ಪ್ರತಿಮೆಯನ್ನು ಉದ್ಘಾಟನೆ ಮಾಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಗ್ರಂಥಾಲಯ ಮತ್ತು ಅದನ್ನು ಈಗಲೂ ಕೂಡ ಅಲ್ಲಿ ಪಾರ್ಕ್ ಇದೆ. ಪಾರ್ಕ್ನ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವೆಲ್ಲ ನೋಡ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ.
ಇನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷ ನಲಿ ಕೃಷ್ಣ ಮಾತನಾಡಿ, ರಾಜ್ಯ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಒಕ್ಕಲಿಗರ ಸಂಘವನ್ನ ಕಟ್ಟಿ ಬೆಳೆಸಿದವರು ನಮ್ಮ ನಾಗಣ್ಣ ಬಾಣಸವಾಡಿ ಅವರು ಅಂತ ಸ್ಮರಿಸಿದರು.
ಮುಖಾಂತರ ಒಕ್ಕಲಿಗ ಜನಾಂಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಬಂದಂಥವ್ರು. ಶ್ರೀಯುತರು ಒಂದು ವರ್ಷದ ಹಿಂದೆ ದೈಹಿಕವಾಗಿ ನಮ್ಮನ್ನು ಅಗಲಿದ್ದರೂ ಕೂಡ ಅವರ ಕೆಲಸಗಳು, ಅವರ ಕ್ರಿಯಾಶೀಲತೆ ಸದಾ ನಮ್ಮೊಟ್ಟಿಗೆ ಹಸರಾಗಿ ಉಳಿಯಲಿದೆ. ಅವರ ನೆನಪನ್ನು ಅಮರಗೊಳಿಸುವ, ಜನಾಂಗದ ಶ್ರೇಯೋಭಿವೃದ್ಧಿಗಾಗಿ ದುಡಿದವರನ್ನು ಸ್ಮರಿಸಿ ಉಪಕಾರ ಸ್ಮರಣೆಯನ್ನು ಮಾಡುವ ನಿಟ್ಟಿನಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ದತ್ತಿನಿಧಿಯನ್ನು ಪ್ರಾರಂಭ ಮಾಡುವ ಏನು ಸಂಕಲ್ಪವನ್ನು ಮಾಡಿತ್ತು, ಅದನ್ನು ಜಾರಿಗೆ ತರುವ ಮುಖಾಂತರ ಜೂನ್ ಒಂದರಂದು ಅವರ ಜನ್ಮದಿನ ಕಾರ್ಯಕ್ರಮ ಹಾಗೂ ಇಪ್ಪತ್ತೇಳು ಮೂರು ತಾರೀಕಿನಂದು ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನಂದು ಅವರ ಸಂಸ್ಮರಣಾ ದಿನವನ್ನು ಪ್ರತಿ ವರ್ಷ ಎರಡು ಕಾರ್ಯಕ್ರಮಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡೋದ್ರ ಮುಖಾಂತರ ಅವರ ಸ್ಮರಣೆಯನ್ನು ಸದಾ ಹಸರಾಗಿರಿಸುವ ನಿಟ್ಟಿನಲ್ಲಿ ಪ್ರಥಮ ಸಂಸ್ಮರಣೆಯ ಈ ದಿನ ನಾವೆಲ್ಲರೂ ಸಂಕಲ್ಪಬದ್ಧರಾಗಿ ಈ.
ಒಕ್ಕಲಿಗರ ಸೇವಾ ಟ್ರಸ್ಟ್ ಗೌರವ ಅಧ್ಯಕ್ಷರಾದ ತಮ್ಮಯ್ಯ ಮಾತನಾಡಿ, ಇಡೀ ರಾಜ್ಯದಲ್ಲಿ ಸುತ್ತಿ ಒಕ್ಕಲಿಗರ ಸಂಘವನ್ನ ಕಟ್ಟಿದ ನಾಗಣ್ಣ ಬಾಣಸವಾಡಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು.
ನಾವು ಕಳ್ಕೊಂಡು ಆಗಲೇ ಒಂದು ವರ್ಷ ಆಯಿತು. ಅದಾದಮೇಲೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳನ್ನು ಸುತ್ತುವರೆದು ಈ ಒಕ್ಕಲಿಗರ ಸಂಘಗಳನ್ನು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘವನ್ನು ಕಟ್ಟೋದ್ರಲ್ಲಿ ಮುಂದಾಳತ್ವವನ್ನು ವಹಿಸಿ ರಾಜ್ಯ ಮಟ್ಟದಲ್ಲಿ ಕಟ್ಟಿ, ಅಲ್ಲೂ ಕೂಡ ಮೊದಲನೇದಾಗಿ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಈ ಸಮಾಜಕ್ಕಾಗಿ ಹಗಲು ರಾತ್ರಿ ಎಲ್ಲ ದುಡಿದು ಇದಕ್ಕೋಸ್ಕರ ಹೋರಾಟ ಮಾಡಿ ಅವರ ಆರೋಗ್ಯವನ್ನು ಕೆಡಿಸ್ಕೊಂಡು ಇವತ್ತು ಸತ್ತಿ ಒಂದು ವರ್ಷ ಆಯಿತು. ಅವ್ರಿಗೋಸ್ಕರ ಅವ್ರ ಜ್ಞಾಪಕಾರ್ಥವಾಗಿ ಅದ್ಧೂರಿಯಾಗಿ ಈ ಆಚರಣೆಯನ್ನು ಮಾಡಬೇಕಾಗಿತ್ತು. ಆದರೆ ಈ ಚುನಾವಣೆ ಸಂದರ್ಭ ಇರೋದ್ರಿಂದ ಮಾಡೋಕ್ಕಾಗದೇ ಇರೋದ್ರಿಂದ ಮುಂದಿನ ವರ್ಷದಿಂದ ಪ್ರತಿ ವರ್ಷನ ಪ್ರತಿ ವರ್ಷವೂ ಕೂಡ ನಮ್ಮ ಏನು ಮಂಡ್ಯ ಜಿಲ್ಲೆ ಟ್ರಸ್ಟ್ ಒಕ್ಕಲಿಗರ ಟ್ರಸ್ಟಿಂದ ಪ್ರತಿಯೊಂದು ವರ್ಷವೂ ಕೂಡ ಅದ್ಧೂರಿಯಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಸೇವಾಕಿರಣ ರುದ್ರಾಶ್ರಮದಲ್ಲಿ ನಿವಾಸಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು.
ನೀನು ಕೊಡೋಣ ಕೃಷ್ಣ.
ಕೊಡಿ ಸರ್, ನೀವು ಸ್ವಲ್ಪ ಕೊಡಿ ಸರ್,
ನಡೀತಾ ಇದೆಯಾ? ವಿಡಿಯೋ ಮಾಡ್ತಾ ಇಲ್ಲಿ.
ಹ್ಞೂ
ಕೊಡಿ ಕೊಡಿ
ವಿಡಿಯೋನ ಕೃಷ್ಣನಂತದು ಎರಡು ಎರಡು ಹಿಡ್ಕೊ,
ಹಾಂ, ಕೃಷ್ಣನಂದು ವಿಡಿಯೋ.
ಕೊಡಿ.
ಹಿಡ್ಕೊಳ ನೀನು.
ಇಲ್ಲಿಂದ ಕೊಡಿ, ಇಲ್ಲಿ ಇಟ್ಕೊಳ್ಳಿ.
ಅಲ್ಲಿ ಇಸ್ಕೊಳ್ಳಿ, ಹೋಗೋಣ.
ಇಲ್ಲೊಂದು ಕೊಡೋಣ, ಇಲ್ಲೊಂದು ಕೊಡೋಣ.
ಸರಿ,
ಇದು ಕೊಡ.
ಇವರು ಕೊಡಿ ಸರ್.
ಹಿಂಗೆ ಆಯ್ತಾ?
ಕೊಡಿ.
ಆಯ್ತಾ?
ಹಾಂ,
ಒಂದು.
ಈ ಸಂದರ್ಭದಲ್ಲಿ ಕೃಷ್ಣೇಗೌಡ, ನಾಗಲಿಂಗಪ್ಪ, ಬೋರೇಗೌಡರು, ಶಿವಲಿಂಗೇಗೌಡರು, ಮುರಳಿ, ಚಂದ್ರು, ಜಲೇಂದ್ರ, ಗಣೇಶ, ಶಿವಶಂಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.